ಸರಿ ಏನಾಯ್ತು ಅಂದ್ರೆ ಫಸ್ಟಿನ ದಿನ ಬಂದ್ರಿ ಸರ್, ಅವರು ಒಬ್ಬರ ಬಂದಿದ್ರು.
ಏನಾಯ್ತು ಅವತ್ತು?
ಇವರು 5 ರೂಪಾಯಿ ಕೊಟ್ಟರೆ ನಾನು ಇಲ್ಲೇ ನಿಂತೆ ರೀ. 5 ರೂಪಾಯಿ ಬೇಡ ಅಂತ ಅಂದೆ. ಸರ್ 10 ರೂಪಾಯಿ ತೊಗೊಂಡು ಹೋಗಂತ ಕೊಟ್ಟಾರೆ. 10 ರೂಪಾಯಿ ಮತ್ತೊಮ್ಮೆ ಬೀಸ್ ಹೋಗಕ್ಕೆ 101 ರೂಪಾಯಿ ಕೊಡೋದು. 101 ರೂಪಾಯಿ ನಾನು ಇನ್ನೊಂದು ದಿನ ಹೇಳಕ್ಕೆ ಮಗು ಐತ್ರಿ ಒಳಗೆ.
ಮಗು ಇತ್ತಲ್ಲ ಇಲ್ಲಿ? ಅವರೆಲ್ಲೇ ಇನ್ನೊಬ್ಬ
ಮಗನೇ.
ಇದ ಹುಡುಗ ಸರ್, ಇವು ಹುಡುಗ ಸರ್, ಪೆಟ್ಟದಾರ. ಹಾಂ, ಇವು ಪೆಟ್ಟದಾರ ಇವ್ರು ಸರ್. ಗಾಯ ಪೆಟ್ಟಾಗಿತ್ತು. ಗಾಯ.
ನನಗೆ ಮುಂದಿಂದ ನನಗೆ 100 ರೂಪಾಯಿ ಕೊಟ್ಟರೆ 105 ರೂಪಾಯಿ ಕೊಟ್ಟರೆ ಕೊಟ್ಟೆ ನಾನು. 105 ರೂಪಾಯಿ ಕೊಟ್ಟರೆ ಇಲ್ಲೆಲ್ಲ ಹೆಣ್ಮಕ್ಳು ಅವ್ರು ಬಂದು ನಿಂತ್ಕೊಂಡಾರ್ರಿ. ಇವ ಏನು ಮಾತಾಡ್ಬೇಕು, ಕುತ್ಕೊಂಡಾರಿ ಕುತ್ಕೊಂಡಾರಿ. ಏನು ಬೇಕಾ?
ಮಗು ಸರ್.
ಏನ್ ಹೆಸರು? ಎಲ್ಲಿತ್ತು ಮಗು? ಮನೆ ಒಳಗೆ?
ಇಲ್ಲ ಇಲ್ಲ ಇತ್ತು ಸರ್, ನಾನು ಮಗು ಇಲ್ಲೇ ಕುತ್ಕೊಂಡಿದ್ದೆ. ಈ ಭರಣಿ ತಗೊಂಡು ತಲೆ ಹೊಡೆದಿರೋ ಸರ್. ಇವು ಭರಣಿ, ಇದು 6 ಭರಣಿ ಇದ್ದು ಸರ್, 6 ಭರಣಿನೂ ಹೊಡೆದಿದ್ದಾರೆ.
ಅವು ಇದ ಸರ್, ಗ್ಲಾಸ್, ಗಾಜಿನ ಭರಣಿ.
ಇದೆ ಗ್ಲಾಸ್ ತಗೊಂಡ ಹೊಡೆದಾರೆ.
ಹಿಂಗ್ ತೆಗೆದು
ಹೌದು ಸರ್.
ಹಾಂ, ಹಿಂಗೆ ತೆಗೆದು ಹಿಂಗೆ ಹೊಡೆದಾರೆ.
ಇದನ್ನ ಹಿಂಗೆ
ಹಾಂ, ಇದನ್ನ ತಗೊಂಡು ಹಾಂ ಹಾಂ,
ಇಲ್ಲಿ ಒಳಗೆ ಹೋಗಿದಾರೆ ಸರ್, ತಪ್ಪಿ ಇಲ್ಲಿ ಬಡಿತ್ ಸರ್.
ಕೈ ಹೊಡೆದೈತಿ, ಇಲ್ಲಿ ಫ್ರ್ಯಾಕ್ಚರ್ ಐತಿ.
ಆಮೇಲೆ ಗ್ಲಾಸ್ ಏನದ ಗ್ಲಾಸ್ ಹೊಡೆದು ಸರ್, ಅವು ಇಲ್ಲೆಲ್ಲ ಇದು ಸರ್.
ಇದು ಗ್ಲಾಸ್ ಪೂರ ತಗೊಂಡಾರ ಸರ್.
ಇನ್ನೂ ಬಾಕಿ ಹೇಳೈತ್ರಿ.
ಈಗ ಫಸ್ಟ್ ದಿನ ಬಂದ್ರಲ್ಲ, ಏನ್ ಕೇಳಿದ್ರು?
ಅವರು ಕೇಳಿದ್ರು, ಇವ 5 ರೂಪಾಯಿ ಕೊಟ್ಟಾರೆ.
ಅವ್ರು ಏನು ಕೇಳಿಲ್ಲ ಸರ್, ಫಸ್ಟ್ ಬಂದು.
ನಾನು ಇಲ್ಲೇ ಇದ್ದೆ. 5 ರೂಪಾಯಿ ಇಟ್ಕೊಂಡು ಅಂದ್ರು. 10 ರೂಪಾಯಿ ತೆಗೆದು ಕೊಟ್ಟಾರೆ. 10 ರೂಪಾಯಿ ಬೇಡ ನನಗೆ, 105 ರೂಪಾಯಿನ ಕೊಡು ಅಂದ್ರು. ಅವ್ನು ಕೊಡಕ್ಕೆ ಆಗಂಗಿಲ್ಲ 105 ರೂಪಾಯಿ ಅಂದ. ಹಲೋ, ನನಗೆ 105 ಬೇಕು, 105 ಬೇಕು ಅಂತಂದು ಇವ ಸುಮ್ಮನೆ ಹೊಳ್ ಕುತ್ಕೊಂಡ, ಎಷ್ಟೊತ್ತರ ಯಾಕೆ ಮಾತಾಡ್ರಿ ಅಂತ. ಅಷ್ಟೊತ್ತಿಗೆ ನಮ್ಮ ಅಂಗಡಿ ಹುಡುಗ ಬಂದಾರಿ, ಇನ್ನೊಬ್ಬ ಮಗ. ಪೊಲೀಸಿಗೆ ಫೋನ್ ಮಾಡ್ತೀನಿ ತಡಿ ಅಂತ ಹೇಳಕತ್ತಿದ್ದ. ಆ ಪೊಲೀಸ್ ಯಾವಾಗ ಅಂತ ಅಂದ್ರು.
ಹ್ಮ್. ಕನ್ನಡ ಎಲ್ಲ ಮಾತಾಡೋದಿಲ್ಲ.
ಹಾಂ, ಕನ್ನಡದಲ್ಲಿ.
ಹಾಂ, ಕನ್ನಡ ಇಲ್ಲೇ ಕರೆಸಿ, ಯಾವ ಪೊಲೀಸ್ ಕರೆಸಿ, ಇಲ್ಲೇ ಕರ್ಸಂತಾರೆ.
ಹಾ.
ಕೇಳತ್ತಾರ ಸರ್ ಪೊಲೀಸರು ಸರ್.
ಅವ ಅಲ್ಲೇ ನಿಂತ್ಕೊಂಡ್ಬಿಟ್ಟಾರಿ, ಆ ಹುಡುಗ ಅಲ್ಲೇ ನಿಂತ್ಕೊಂಡಿದ್ದ, ಇವ ಇಲ್ಲೇ ಕುತ್ಕೊಂಡಿದ್ದ, ನಾನು ಅಲ್ಲೇ ಇದ್ದೆ ರೀ.
ನಮ್ಮ ಮತ್ತೆ ಸ್ಟೇಷನ್ ಹೋದೆ ಸರ್.
ಹಣ್ಣಿನ ಅಂಗಡಿ ಅಮ್ಮ ಬಂದು ಆಕಿ ನೋಡಕತ್ತಿದ್ದೆ ಬಾಯ್ ಮಾಡಕ್ಕೆ.
ಹ್ಮ್.
ಅವನತ್ತೇನೆ ಕೊಡಂಗಿಲ್ಲ ಅಂತ ಹೇಳಿದ್ದ ಇವ. ಒಂದು 10 ನಿಮಿಷ ನಂಗೆ ಕೊಡಬೇಕು, ನನಗೆ ಕೊಡಬೇಕು ಅನ್ನೋದು ಚಪ್ಪಲಿ ಹೊಡೆಯೋದು, ಬಾಯ್ ಮಾಡೋದು ಮಾಡಿದ್ರು. ಅನ್ನ ಕೊಡಂಗ ಅನ್ನೋದು ಇವ ಹೊಳ್ಳಿ ಕುತ್ಕೊಂಡಲ್ಲಿ ಅಲ್ಲಿ ಹೋಗಿ ಗಂಟಿ ಮಗನ ಹೊರಗೆ ಬಾ ಅಂದ್ರು. ಗಂಟಿ ಮಗ ಅನ್ನೋದು ಇವ ಹೋಗಿ ಹೊಡೆದ. ಮತ್ತೆ ದಿವಸ ಏನೋ ನಾವು ಜಳಕ ಮಾಡಂಗೆ ಮಾಡಿದ್ವಿ, ನಾವು ಒಳಗೆ ಕುತ್ಕೊಂಡಿದ್ವಿ, ಪಾಪುಗೆ ಕರ್ಕೊಂಡು.
ನಮ್ಗೆ ಗೊತ್ತಿಲ್ಲ ಸರ್, ಡೈರೆಕ್ಟಾಗೆ
ಡೈರೆಕ್ಟ್ ಆಗಿ ಬಂದ್ರು ನೀನು ಇಲ್ಲೇ?
ಅವ್ರು ಡೈರೆಕ್ಟ್ ಬಂದಾರ್ರಿ.
ಸರ್.
ಆಟೋಗೆ ಅಲ್ಲಿ ನಿಂತಿಸಿ ಕಾಯಿ ತಗೊಂಡಾರ್ರಿ, ಕಾಯಿ ಮಾರೋ ಹೋದ ನೋಡ್ರಿ, ಕಾಯಿ
ಯಾರು ಬಿಡ್ಸಕ್ ಬರ್ತಾರೆ ಸರ್, ಅವ್ರಿಗೆ ಬೆನ್ನ ಹತ್ತಾರೆ ಸರ್. ಯಾರು ಇದು ಮಾಡ್ತಾರೆ ಅವ್ರಿಗೆ ಹೋಗ್ತಾರೆ.
ಅನ್ನತ್ತೇನೆ ಇದು ದಮ್ ಅಂತ ನಾವು ಒಳಗೆ ನಾನು ಬಂದೀನಿ. ಅವ್ರು ಬಂದದ್ದು ಹೊಡಕತ್ತಿದ್ರು.
ಕಾಲು ಬಿಡಿಸ್ಕೊಳಕ್ ಬಂದ್ರು. ಹುಡುಗರು ಎಷ್ಟು ಜನ ಹಿಂಗೆ ನಿಂತಾರೆ, ಬರ್ರಿ ಅಪ್ಪ, ಕೈ ಮುಗಿತೀನಿ, ಬಿಡಿಸಿ ಬರ್ರಿ ಅಪ್ಪ ಅಂತ. ಒಬ್ರು ಬರುವಲ್ರಿ ಸರ್.
ಸರ್. ಆಮೇಲೆ ಸರ್
ಆ ಹುಡುಗನ ನಾಲ್ಕು ಮಂದಿ ಕೂಡಿ ತೆಗ್ದು ತೆಗ್ದು ಹಾಕಿ ಹುಡುಗನು.
ಇಲ್ಲ, ನಿಮ್ದು ಅಸಲ್ಟ್ ಆಯ್ತಾ?
ಹ್ಞೂ, ಹೌದು.
ಹಾಂ, ಇವನು ಸರ್, ಇವನು ನಾನು ಇಬ್ಬರೇ ಇದ್ವಿ. ಇಲ್ಲಿ ನೋಡಿ, ಚೈನ್ ಹರ್ಕೊಂಡಿದ್ದಾರೆ ಸರ್, ಕೊಳ್ಳನ್ ಚೈನ್ ಇಲ್ಲೆಲ್ಲ ಹರ್ಕೊಂಡು ಉಗುಳು ತಾಯಿ ಎಲ್ಲ ಆಗಿದೆ.
ಚೈನ್ ಹೋಯ್ತಾ?
ಹಾಂ, ಚೈನ್ ಹೋಗಿದೆ ಸರ್, ಸಿಕ್ಕಿಲ್ಲ ಸರ್ ಚೈನ್.
ಚೈನ್ ಸಿಕ್ಕಿಲ್ಲ ಸರ್ ಅದು. ಅಷ್ಟು ಆರೋಪ ಆರೋಪ.
ಮತ್ತು ಪೊಲೀಸರ ಮೇಲೆ ಬಿಡ್ಸಕ್ ಬಂದ ಸರ್, ಪೊಲೀಸರ ಮೇಲೆಲ್ಲ ದೌರ್ಜನ್ಯ ಮಾಡ್ತಾರೆ ಸರ್.
ಕೊಂಡಿದೆ ಸರ್, ಅದನ್ನ ತೊಗೊಂಡು ಹೊಡೆದ್ರು. ನಮಗೆ ಗ್ಲಾಸ್ ತೊಗೊಂಡು ಚುಚ್ಚಲಿಕ್ಕೆ ಬರ್ತಾರೆ.
ಆಮ್ಯಾಗ ಒಳಗಿನ ಮಟ್ಟ ಬಂದಾರೆ.
ಒಳಗಿನ ಮಠ ಇಲ್ಲಿ ಮಟನೂ ಹಂಗೆ ಬರ್ತಾ ಇದ್ದಾರೆ ಸರ್.
ನಡಿ ನಡಿ ಒಳಗೆ.
ಬರ್ತಾ ಇದ್ದಾರೆ. ಇಲ್ಲಿ ಮಟ್ಟ ಬಂದಿದ್ದಾರೆ ಸರ್, ಕದ ಹಾಕೊಂಡೆ ಸರ್. ಕದ ಹಾಕೊಂಡು ನಾವು ಅದೇ.
ತಾವು ಇದ್ರಮ್ಮ?
ಹಾಂ, ಅವರು ಹೊಡೆದಿದ್ದಾರೆ ಸರ್.
ಹೆಸರು? ಮೆಡಿಕಲ್ ಎಲ್ಲ ಮಾಡಿಸಿದ್ರ?
ಎಲ್ಲ ಆಗೈತೆ ಸರ್, ಮೆಡಿಕಲ್ ಅವ್ರದ್ದು ಸರ್, ಇವ್ರದ್ದು ಆಗೈತೆ ಸರ್.
ಇವನು ಪ್ರೆಸ್ ಸರ್, ಪ್ರೆಸ್ ರಿಪೋರ್ಟರ್.
ಹಾಂ,
ಮತ್ತು ಒಳ್ಳೆಯ ಹುಡುಗರು ಸರ್ ಇವ್ರು, ಯಾರು ಕೂಡ ಜಗಳಕ್ಕೆ ಹೋಗೋರಲ್ಲ,
ಇಲ್ಲ ಬಿಡಿ, ಅದೆಲ್ಲ
ಒಳ್ಳೆ ಇದು ಅದ. ಆದ್ರೆ ಸರ ಈಗೇನು ಅವ್ರ ಚಕ್ಕಾಗಳು ಅದಾರ ಸರ, ಪ್ರತಿಯೊಂದು ಅಂಗಡಿಗೂ ಬಂದು ಈ ಮುಂಡಗೋಡದಲ್ಲಿ ಒಟ್ಟ ಬರ್ಬಾರ್ದು ಸರ್.
ಮುಗೀತಲ್ಲ ಈಗ.
ಇನ್ನು ಅಲ್ಲ, ಯಾಕೆ ಹೇಳ್ತೇನೆ ಅಂದ್ರೆ ಸರ, ಇದ ಈಗ ನೋಡ್ರಿ ಇಂಥವೆಲ್ಲ ಹಾಕೊಂತ ಹೋದ್ರೆ ಮುಂದೆ ಆ 10 ರೂಪಾಯಿ ಸಹಜ ಇರ್ತೈತಿ, ಕೊಡೋದೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರು ಹೇಳಿದ್ರೆ 100 ರೂಪಾಯಿ ಕೊಡು, 1000 ರೂಪಾಯಿ ಕೊಡು, ಇವೆಲ್ಲ ದೌರ್ಜನ್ಯ ಮಾಡ್ಕೊಂತ ಹೋದ್
ದೌರ್ಜನ್ಯ ಮಾಡಿ 101 ರೂಪಾಯಿ ಕೊಡು, 101 ರೂಪಾಯಿ ಕೊಡೋಣ ಅಂತಾರೆ ಸರ್ ಬಂದು.
ಹ್ಞೂ
ಹಾಂ, ಕಡ್ಡಾಯವಾಗಿ ನಮ್ಮ ಸಣ್ಣ ವ್ಯಾಪಾರಸ್ಥರು ಎಲ್ಲಿಂದ ಕೊಡೋದಾಗ್ತದೆ ಸರ್?
ಹ್ಞೂ
10 ರೂಪಾಯಿ ನೋಡಿ ಸರ್, 10 ರೂಪಾಯಿ ಯಾರು ಕೊಟ್ಟ ಕೊಡ್ತಾರೆ. ಈಗಿನ ಕಾಲದಾಗ 1 ರೂಪಾಯಿ ಕೊಟ್ಟ ಕೊಡ್ತಾರೆ ಸರ್
ಒಂದಿನ ಎರಡು ದಿನ ಆದ್ರೆ ಕೊಡ್ತಾರೆ ಸರ್.
ಹಾಂ, ಡೈಲಿ
ಪ್ರತಿನಿತ್ಯ ಬಂದು
ದಿವಸ
ಬರ್ತಾರಾ?
ಡೈಲಿ ಬರ್ತಾರೆ ಸರ್.
ಡೈಲಿ ರೀ ಸರ,
ಡೈಲಿ ಸರ.
ಡೈಲಿ ಎರಡು ಇಬ್ಬರು ಬಂದೇ ಬರ್ತಾರೆ.
ಹಾಂ.
ಡೈಲಿ ಸರ. ಮುಂಡಗೋಡದಲ್ಲಿ ಡೈಲಿ 10 ರೂಪಾಯಿ ಕೊಡಿರಿ, 50 ರೂಪಾಯಿ ಕೊಡಿರಿ, 5 ರೂಪಾಯಿ ಅಂತೂ ಯಾವತ್ತೂ ಮುಟ್ಟಲ್ಲ ರೀ ಅವ್ರು.
ಹ್ಞೂ
ಹಿಂಗೆ ಬಂದು ಇದನ್ನು ಮಾಡ್ತಾರೆ. ಆಮೇಲೆ ಬಟ್ಟೆ ಅಂಗ್ಡಿಗೆ ಹೋಗ್ರು ಹಾಗೆ ರೀ, ಅವ್ರಿಗೆ ಕೇಳಿದ್ದು ಕೊಡೋ ಮಟನೂ ಬಿಡೋಂಗಿಲ್ಲ, ಹಂಗೆ ಮಾಡ್ತಾರೆ. ಪ್ರತಿಯೊಬ್ಬರು ಯಾರು ಬಾಯಿ ಎತ್ತಲಿಲ್ಲ. ನಿನ್ನೆ ನಾವು ಇದನ್ನು ಮಾಡ್ದಾಗಿಂದನೂ ಎಲ್ಲರೂ ಇದನ್ನು ಮಾಡ್ತಾರೆ, ನಮಗೂ ಆಗೈತೆ ಅನ್ಯಾಯ ಅಂತಂದು ಎಲ್ಲರೂ ಮುಂದೆ ಬಂದು ಹೇಳ್ತಾ ಇದ್ದಾರೆ.
ಹ್ಞೂ
ಯಾಕಂದ್ರೆ ಯಾರೂ ಮುಂದೆ ಬರಲ್ಲ ಅವ್ರಿಗೆ ಹೆದರ್ಕೊಂಡು. ನೋಡಿದ್ರೆ ಇಲ್ಲಿ ಮುಂದೆ ಬಂದರೆ ಹಿಂಗೆ ಮಾಡ್ತಾರೆ ಸರ್.
ಆಯ್ತು ಬಿಡಮ್ಮ, ಈಗ
ಅರೆಸ್ಟ್ ಮಾಡಿ ಕೇಸು ಎಲ್ಲ.
ಎಲ್ಲರನ್ನೂ ಅರೆಸ್ಟ್ ಮಾಡಿದ್ವಿ. ಆಮೇಲೆ ಅವ್ರ ಮೇಲೆ ಎಲ್ಲ 307 ಕೇಸಸ್ಸೇ ಹಾಕಿದ್ದೀನಿ, ಮೆಡಿಸಿನ್ಸ್ ಆಯಿತು. ಅವ್ನು ಮುಂಡಗೋಡಲ್ಲಿ ನೆಕ್ಸ್ಟ್ ಬರಲ್ಲ, ಮುಂಡಗೋಡಿಗೆ ಅವ್ನು ಬರಲ್ಲ.
ಇಲ್ಲ ಸರ್, ಮುಂದೆ ಯಾರಿಗೂ ಹಿಂಗೆ ಆಗಬಾರ್ದಲ್ರಿ ನಮ್ಮೂರು.
ಅದಕ್ಕೆ ನಾನು ಸ್ವತಃ ಇವತ್ತು ಬಂದಿದ್ದೀನಿ. ನಾನು ಎಲ್ಲ ಹೊಸ ಸರ್ ಮಾತಾಡ್ತೀನಿ. ಇವತ್ತು ಸಂಜೆ ಮೀಟಿಂಗು ಇದೆ,
4 ಗಂಟೆ ಮೀಟಿಂಗ್ ಇದೆ ಅಲ್ಲಿ, ಇದು ದಹದಿ ಕಲ್ಯಾಣ
ಮೀಟಿಂಗ್ ಇದೆ. ಎಲ್ಲ ಎಲ್ಲ ಸಮಸ್ಯೆಗಳು ಏನಿದೆ ಎಲ್ಲ ತಿಳ್ಕೊಂಡು ಪೊಲೀಸರಿಗೆ ಏನು ಮಾಡಬೇಕು, ನಾವು ತಮ್ಮ ಜೊತೆ ಇದ್ದೀವಿ.
ಎಲ್ಲ ಅಂಗಡಿ
ಇನ್ನು ಅವ್ರು ಬರಲ್ಲ ಬಿಡಿ, ಯಾವನೂ ಇನ್ನು ಕಾಲು ಇಟ್ಬಾರ್ದು, ಇದು ಮಾಡ್ತೀನಿ. ಹಾಂ, ಧೈರ್ಯವಾಗಿರಿ. ನಾವು ಕೇಸ್ ಸಂಬಂಧಪಟ್ಟಂಗೆ ಏನೇನಿದೆಯಪ್ಪ ಎಲ್ಲ ಎವಿಡೆನ್ಸಸ್ಸು, ಡಿಜಿಟಲ್ ಎವಿಡೆನ್ಸು ಇವರು.
ಎಲ್ಲ ತಗೊಂಡಿದ್ದೀವಿ ಸರ್.
ಯಾಕಂದರೆ ನೀನು ಯಾರೋ ಸಾಕ್ಷಿ ಹೇಳಿದ್ರೆ ಅವರೆಲ್ಲ ತಿರ್ಗಾ ಕೋರ್ಟಲ್ಲಿ ಹೇಳೋಕೆ ಕಷ್ಟ ಆಗ್ತದೆ
ಹೌದು, ಸುಳ್ಳು ಹೇಳ್ತಾರೆ.
ಸುಳ್ಳು ಹೇಳ್ತಾರೆ ಸರ್.
ಅವರೆಲ್ಲ. ನೀನು ಅವ್ರು ಬಂದು ಹೋಗಿದ್ದೆಲ್ಲ CCTV ಇರಲಿ, ಅಸಾಲ್ಟ್ ಇರಲಿ, ಮೆಡಿಕಲ್ ರಿಪೋರ್ಟ್ಸ್, ನೀವು ಗಟ್ಟಿಯಾಗಿರಿ.
Yes
ಅವನ ಗ್ಯಾಂಗ್ ಯಾರು ಇದ್ದಾರೋ ಹುಬ್ಳಿಗೂ ಎಲ್ಲ ಲೆಟರ್ ಬರ್ದು ಈ ಕಡೆ ಅವನು ಕಾಣಿಸಿದ್ರೆ ಜೀವಲ್ಲಿ ಹಿಡ್ಕೊಂಡು.
yes yes.
ಅದ್ರಲ್ಲಿ ನಾಲ್ಕು ಮಂದಿ, ಎರಡು ಮಂದಿ ಚಕ್ಕಾಗಳು ಅದ ಸರ್.
3 ಜನ ಗಂಡು ಮಕ್ಕಳೇ ಇದ್ದಾರೆ ಸರ್.
3 ಜನ ಗಂಡು ಮಕ್ಕಳೇ ಸರ್,
ಮಕ್ಕಳೇ ಇದಾರೆ ಸರ್ ಅದ್ರಲ್ಲಿ.
ಹೌದಾ?
ನೋಡಿ ಸರ್, ಅವ್ರು
ಗಂಡು ಮಕ್ಕಳೇ ಸರ್. ನೋಡಿ, ಕನ್ವರ್ಟ್ ಆಗಿಲ್ಲ ರೀ.
ಫಸ್ಟ್ ದಿನ ಬಂದವನು ಫಸ್ಟ್ ದಿನ
ಹಾಂ, ತೊಗೊಂಡದೆಲ್ಲ ಮಾಡಿಸಿ.
6 ಜನ ಎಲ್ಲರೂ
ಬಂದವನು ಗಂಡು ಮಗನೇ ಸರ್ ಅವನು.
ಗಂಡು ಮಗನೇ ಸರ್ ಅವನು, ಹೆಣ್ಣು ಹುಡುಗಿ ಅಲ್ಲ
ಹ್ಞೂ, ಗಂಡು ಮಗನೇ ಅವನು.
ನೋಡಿದ್ರೆ ಒಂಥರ ಚಕ್ಕಗಳು ಕಾಣ್ತಾ ಇಲ್ಲ ಸರ್ ಅವರು.
ರೀ. ಶೇವಿಂಗ್ ಮಾಡಿಸ್ಕೊಂಡಿದ್ದಾರೆ, ಅದೇ ಶೇವಿಂಗ್ ಮಾಡಿಸ್ಕೊಂಡಂಗೆ.
ಆಯ್ತು, ಎಕ್ಸ್ಟ್ರಾಕ್ಷನ್ ಮಾಡಿಸಿವಲ್ಲ, ಇದೆ ಇದು ಎಕ್ಸ್ಟ್ರಾಕ್ಷನ್ ಹಾಕಿದ್ವಲ್ಲ,
ಸರ್, ಹಾಕಿ ಸರ್, ಫಿನಾನ್ಸ್ ಹಾಕಿದ್ದೀನಿ ಸರ್.
ಎಕ್ಸ್ಟ್ರಾಕ್ಷನ್ ದುಡ್ಡು
ಅದು ಆ್ಯಡ್ ಮಾಡ್ಬೇಕು, ಚಾರ್ಜ್ ಶೀಟ್ ಮಾಡಿ.
ಆ್ಯಡ್ ಮಾಡಬೇಕು. ಆಯ್ತು, ಬನ್ನಿ, ನಾನು 4 ಗಂಟೆಗೆ ಆಫೀಸಲ್ಲಿ. ಹಾಂ, ಬಾಯ್.
Thanks.